ನಾವು ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗೆ, ಗೃಹ ಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ಕೇಳಿದ್ದೇನೆಂದರೆ, ನೀವು ಒಂದು ಕಡೆ ಡಿ ಜೆ ನಿಷೇಧ ಅಂತ ಹೇಳ್ತೀರಿ, ದಿನಾಲು ಐದು ಸಲ ಮಸೀದಿಯಲ್ಲಿ ನಮಗೆ ಹಿಂದೂಗಳು, ಹಿಂದೂ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವಂಥವ್ರು ಸಹ ಶಿಕ್ಷಣ ಅಭ್ಯಾಸ ಮಾಡಲಿಕ್ಕೂ ಸಹ ತೊಂದರೆ ಮಾಡ್ತಾ ಇರುವಂಥದಕ್ಕೆ ಯಾವುದೇ ಅನುಮತಿ ಇಲ್ಲ. ಅವರಿಗೆ ಸುಪ್ರೀಂ ಕೋರ್ಟ್ ಭಾಳ ರಿಸ್ಟ್ರಿಕ್ಟ್ ಹಾಕಿದೆ, ಇಷ್ಟೇ ಡೆಸಿಮಲ್ದಲ್ಲಿ ನಿಮ್ಮ ನೀವು ಮಾಡುವ ಪ್ರಾರ್ಥನೆ ಅದು ನಿಮ್ಮ ಜನರಿಗೆ, ನಿಮ್ಮ ಮಸೀದಿಯಲ್ಲಿ ಇದ್ದವ್ರಿಗೆ ಅಷ್ಟೇ ಕೇಳಿಸ್ಬೇಕು, ಉಳಿದ ಜನರಿಗೆ ತೊಂದರೆ ಆಗಬಾರ್ದತ್ತು ಕಾನೂನು ಸುಪ್ರೀಂ ಕೋರ್ಟ್ ಹೇಳಿದ್ರೂ ಸಹ ಅದನ್ನು ಉಲ್ಲಂಘನೆ ಮಾಡಿ ಇವತ್ತು ಏನೋ ಬೇಕಾಬಿಟ್ಟಿಯಾಗಿ ಎಷ್ಟೋ ಮಸೀದಿಗಳು ಕರ್ನಾಟಕದಲ್ಲಿ ಅನುಮತಿ ಇಲ್ಲ, ಸರ್ಕಾರಿ ಜಾಗೆಯನ್ನು ಕಬಳಿಸಿದ್ದಾರೆ, ಯಾವುದೇ ಅನುಮತಿ ತಗೊಂಡಿಲ್ಲ. ಅಲ್ಲಿ ನಡೆಯುವಂಥದ್ದು ಬಹುಶಃ ನಮ್ಮ ಹಿಂದೂಗಳ ದೇವಸ್ಥಾನದಲ್ಲಿ ಎಲ್ಲೂ ಒಂದು ದೇವಸ್ಥಾನದಲ್ಲಿ ಶಸ್ತ್ರಾಸ್ತ್ರ ಸಿಗುವುದಿಲ್ಲ, ಹಿಂದೂ ದೇವಸ್ಥಾನಗಳಲ್ಲಿ ಕಲ್ಲು ಸಿಗುವುದಿಲ್ಲ. ಮತ್ತು ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಮುಸ್ಲಿಮರ ರಂಜಾನ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಒಂದು ಕಡೆಯೂ ಹಿಂದೂಗಳು ಕಲ್ಲು ಹಾಕುವಂಥದ್ದು, ತೊಂದರೆ ಮಾಡುವಂಥದ್ದು ಮಾಡಿಲ್ಲ. ಆದಾಗ್ಯೂ ಸಹ ಗಣಪತಿಯ ಒಂದು ಮೂರ್ತಿ ಮೇಲೆ ಕಲ್ಲು ಒಗೆಯುವಂಥದ್ದು, ಉಗುಳುವುದು, ನಾಗಮಂಗಲದಲ್ಲಿ ಇವತ್ತು ಪೆಟ್ರೋಲ್ ಬಾಂಬ್ ಹಾಕುವಂಥದ್ದು, ಸುಮಾರು ಹತ್ತಾರು ಕೋಟಿ ರೂಪಾಯಿ ನಮ್ಮ ಹಿಂದೂಗಳ ಅಂಗಡಿಗಳ ಬೆಂಕಿ ಹಚ್ಚುವಂಥದ್ದು, ಇದೆಲ್ಲ ಆದರೂ ಸಹಿತ ಇವತ್ತು ಕರ್ನಾಟಕದಲ್ಲಿ ಒನ್ ವೇ ಮುಸ್ಲಿಮರ ಬೆಂಬಲಿತ ರೀತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ. ಈ ಕಾರಣದಿಂದ ಕರ್ನಾಟಕದಲ್ಲಿ ಹಿಂದೂಗಳು ಜಾಗೃತ ಆಗ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ. ಮತ್ತು ನಮ್ಮ ಯುವಕರಿಗೆ ಸುಮಾರು ಎರಡು ಲಕ್ಷ ಉದ್ಯೋಗಗಳು ಖಾಲಿ ಅದಾವೆ ಕರ್ನಾಟಕದಲ್ಲಿ. ಸುಮಾರು ಎರಡು ಲಕ್ಷ ಮೀರಿ ನೇಮಕಾತಿ ಆಗ್ತಾಯಿಲ್ಲ. ಪೊಲೀಸ್ ಇಲಾಖೆ ಒಂದರಲ್ಲೇ ಸುಮಾರು ಹದಿನೆಂಟು ಸಾವಿರ ಹುದ್ದೆಗಳು ಖಾಲಿ ಅದಾವೆ. ಮತ್ತು ಈಗ ಪಿ ಎಸ್ ಐ ಏನು ಪರೀಕ್ಷೆಯನ್ನು ಟ್ರೈನಿಂಗ್ ಕೊಡುವಂಥ ಕೆಲಸ ಇವತ್ತೇನು ಮುಸ್ಲಿಮರಿಗೆ ಮಾಡ್ತಾ ಇದ್ದಾರಲ್ಲ, ವ್ಯವಸ್ಥಿತವಾಗಿ ಇಡೀ ಪೊಲೀಸ್ ಇಲಾಖೆಯನ್ನು ಮುಸ್ಲಿಮೀಕರಣ ಮಾಡ್ಬೇಕಂತೇಳಿ ಅದಕ್ಕೆ ಮುಸ್ಲಿಂ ಯಾವ ಪ್ರಮೋಷನ್ದಲ್ಲಿ ಭಾಳಷ್ಟು ಹಿಂದೂಗಳು ಇದ್ದರು D G I G P ಆಗಲಿಕ್ಕೆ, ಅವ್ರನ್ನ ಯಾರನ್ನೂ ಮಾಡದೆ ಅವ್ರನ್ನೆಲ್ಲ ಓವರ್ಲುಕ್ ಮಾಡಿ ಕರ್ನಾಟಕದಲ್ಲಿ ಒಬ್ಬ ಮುಸ್ಲಿಂ ಅಧಿಕಾರಿನ ಮಾಡೋದ್ರ ಮೂಲಕ ಇಡೀ ಪೊಲೀಸ್ ಇಲಾಖೆನೇ ಇವತ್ತು ಮುಸ್ಲಿಂಕರಣ ಮಾಡಲಿಕ್ಕೇನು ಹೊಂಟದೆ. ಅದರ ಒಂದು ಪ್ರತಿರೋಧ ಇವತ್ತು ಇಡೀ ರಾಜ್ಯದಲ್ಲಿ ಕಾಣಿಸ್ತದೆ. ಅದೇ ಪ್ರಯೋಗ ಇವತ್ತು Maddur ಇನಲ್ಲಿ ಮಂಡ್ಯದ ನಮ್ಮ ಹಿಂದೂಗಳು ಪ್ರತಿಕ್ರಿಯೆ ಕೊಡ್ತಾರೆ. ಅದಕ್ಕೆ ನಾನು Maddur ಇಗೆ ಬರೋದಾಗಲಿ, ಮಂಡ್ಯಕ್ಕೆ ಬರೋದಾಗಲಿ, ಹಳೆ ಮೈಸೂರು ಭಾಗದಲ್ಲಿ ಒಂದು ಕಾಲ ಏನಿತ್ತು, ಇಲ್ಲ Maddur ಮಂಡ್ಯ ಹಳೆ ಮೈಸೂರು ಭಾಗ ಇದು ಬಿ ಜೆ ಪಿಯ ಇದು ಅಲ್ಲ, ಇಲ್ಲಿ ಕೇವಲ ಜನತಾದಳ Congress ಸಿನ ಒಂದು ಗಟ್ಟಿ ಕ್ಷೇತ್ರ. ಆದರೆ ಇವತ್ತಿನ ವಾತಾವರಣ ನೋಡಿದ್ರೆ ಮುಂದಿನ ದಿವಸಗಳಲ್ಲಿ ಹೆಂಗೆ ಉತ್ತರ ಕರ್ನಾಟಕದಲ್ಲಿಯೂ ಬಿ ಜೆ ಪಿ ಅಲೆ ಇದೆ, ಈ ಭಾಗದಲ್ಲಿ ಒಂದು ಒಳ್ಳೆಯ ಅವಕಾಶ ಇದೆ ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇದೆ. ಮತ್ತು ಜನ ಕೊಡುವಂಥ ಪ್ರೀತಿ, ಜನ ಕೊಡುವಂಥ ನನ್ನ ಮೇಲಿನ ಆತ್ಮೀಯತೆ ಕೇವಲ ನನ್ನ ಸಲಹೆ ಕೊಡ್ತಾ ಇಲ್ಲ, ಸನಾತನ ಹಿಂದೂ ಧರ್ಮದ ಪರವಾಗಿ ಗಟ್ಟಿನ ಮಾತಾಡ್ತೀನಿ ಅನ್ನುವಂಥ ಭಾವನೆಯಿಂದ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಈ ಕಡೆ ಎಲ್ಲ ಈ ಭಾಗದಲ್ಲಿ ಇವತ್ತು ಪ್ರವಾಸ ಮಾಡ್ತಾ